ಒಂದು ಚಿಕ್ಕದಾಗಿ ಏನೇ ಒಂದು ಬಿಸ್ನೆಸ್ ಶುರು ಮಾಡಬೇಕು, ನಾವು ಸ್ವಂತವಾಗಿ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಮಗೆ ಮೊದಲನೇದಾಗಿ ಬರುವಂಥದ್ದು ಅಡೆತಡೆಗಳು ಏನೇನು ಬರ್ಬೋದು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಳ್ಳೋಣ ಅಂತ. ತುಂಬ ಸಲ ನಾನು ಅಷ್ಟೇ, ನಾನು ಮೊದಲನೇದಾಗಿ ಏನಾದರೂ ಶುರು ಮಾಡಬೇಕು ಅಂತ ನಾನು ಮೊದಲು ಈ ಪ್ರಶ್ನೆ ಹುಟ್ಟಿದ್ದು 2009ನೇ ಇಸ್ವಿನಲ್ಲಿ. ಸೊ ಅವಾಗ ನಾವು ಫಸ್ಟ್ ಕೇಳೋದೆ ನಮ್ಮ ಸ್ನೇಹಿತರ ಹತ್ರ ಸಲಹೆಗಳನ್ನ ಕೇಳೋಕ್ಕೆ ಹೋಗ್ತೀವಿ. ನಮ್ಮ ಅಕ್ಕಪಕ್ಕ ನಮ್ಮ ರಿಲೇಷನ್ಗಳು ಏನು ಮಾಡ್ತಾ ಇದ್ದಾರೆ ಬಿಸ್ನೆಸ್ಸು, ಅಥವಾ ಯಾರು ಯಾವ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಸ್ಟ್ರೀಟಲ್ಲಿ ಯಾರೋ ಒಬ್ಬರು ಬೇಕ್ರಿ ನಡೆಸ್ತಾ ಇರ್ತಾರೆ, ತುಂಬ ಜನ ಚೆನ್ನಾಗಿ ಬಿಸ್ನೆಸ್ ಆಗ್ತಾ ಇರತ್ತೆ. ಸೊ ನಮ್ಮ ಮೈಂಡಲ್ಲೂ ಬರುತ್ತೆ, ನಾವು ಈ ಥರ ಒಂದು ಬೇಕ್ರಿ ಶುರು ಮಾಡ್ಬೋದಾ ಅಂತ ಅನ್ಸೋಕ್ಕೆ ಶುರು ಆಗುತ್ತೆ. ಅಥವಾ ಯಾವುದೋ ನಮ್ಮ ಏರಿಯಾದಲ್ಲಿ ಒಂದು ಗೋಬಿ ಅಂಗಡಿ ತುಂಬ ಚೆನ್ನಾಗಿ ಗೋಬಿ ಸೆಂಟರ್ ನಡೆಸ್ತಾ ಇರ್ತಾರೆ. ಆ ಗೋಬಿ ಅಂಗಡಿ ಶುರು ಮಾಡಿ ಅವರು ಆಮೇಲೆ ಮನೆಗಳನ್ನ ಕಟ್ಕೊಂಡಿರ್ತಾರೆ, ಚೆನ್ನಾಗಿ ಇಂಪ್ರೂವ್ ಆಗ್ತಿರ್ತಾರೆ. ಅವ್ರನ್ನ ನೋಡಿದಾಗ ನನಗೂ ಕೂಡ ನಾನು 2009ನೇ ಇಸ್ವಿ 8ನೇ ಇಸ್ವಿನಲ್ಲೆಲ್ಲ ನನಗೂ ಕೂಡ ಇದೇ ಥರ ಆಗಿದೆ ಎಕ್ಸ್ಪೀರಿಯೆನ್ಸು. ಅದಕ್ಕೋಸ್ಕರ ಅವಾಗೆಲ್ಲ ಅನಿಸುತ್ತೆ ನಮಗೇನು, ನಾವು ಮಾಡ್ಬೋದಲ್ಲ, ನಾವು ಒಂದು ಈ ಥರ ಸೆಂಟರ್ಗಳನ್ನ ಶುರು ಮಾಡ್ಬೋದಲ್ಲ ಅಂತ. ಈ ಥರ ನಾವು ನೋಡಿದ್ದೆಲ್ಲ ಮಾಡಬೇಕು ಅನ್ನೋಕೆ ಶುರುವಾಗುತ್ತೆ. ಆಮೇಲೆ ಗೊಂದಲಗಳು ಶುರುವಾಗುತ್ತೆ, ಯಾವ್ದು ಮಾಡೋದು, ಹೇಗೆ ಮಾಡ್ಬೋದು, ಬಿಸ್ನೆಸ್ ಅಂದರೆ ಏನು.